ಆತ ಕನ್ನಡ ಚಿತ್ರರಂಗದ ನಾಯಕ ನಟ. ಪ್ರೇಮಕಥೆ, ಹಾಡುಗಳು ಮೂಲಕ ಸಿನಿ ಪ್ರೇಕ್ಷಕರನ್ನ ರಂಜಿಸಿದ ಆಕ್ಟರ್. ಆದ್ರೆ ಸದ್ಯ ಸರಣಿ ಕಾರು ಅಪಘಾತದ ಮೂಲಕ ಸುದ್ದಿಯಾಗಿದ್ದಾರೆ. ಕುಡಿದ ಮತ್ತಿನಲ್ಲಿ 4 ಕಾರುಗಳಿಗೆ ಡಿಕ್ಕಿ ಹೊಡೆದಿದ್ದಾರೆ. ಹಾಗಾದ್ರೆ ಯಾರ ನಟ? ಅಪಘಾತ ಆಗಿದ್ ಹೇಗೆ? ಇಲ್ಲಿದೆ ನೋಡಿ ರಿಪೋರ್ಟ್.
ಇದೇನಿದೆ ಸಣ್ಣ ಪುಟ್ಟ ನಾನು ಮಾಡಿಸ್ಕೊಡ್ತೀನಿ. ನಾನು ಕೇಳೋದ್ ಮೇಲೆ ನೀವು ನಂಬ್ತಾ ಇಲ್ಲ ಅಂದರೆ ನಾನು
आप कहाँ का है?
ಬೆಂಗಳೂರು.
नहीं, लोकेशन बैंगलोर में ही है।
ಬೆರಿಕಾಯ್.
ವಿಷಯ ಏನಂದ್ರೆ, ನಿನ್ನೆ ರಾತ್ರಿ ನಟ ಮಯೂರ್ ಪಟೇಲ್ ಕುಡಿದು ಟೈಟ್ ಆಗಿದ್ರು. ಪೊಲೀಸರು ಡ್ರಿಂಕ್ ಅಂಡ್ ಡ್ರೈವ್ ತಪಾಸಣೆ ನಡೆಸಿದಾಗ ಈ ವಿಚಾರ ಬಯಲಾಗಿದೆ. ಹೀಗೆ ಕುಡಿದ ಮತ್ತಲ್ಲಿ Fortuner Car ಚಲಾಯಿಸ್ತಾ ದೊಮ್ಮಲೂರು ಬಳಿಯ ಕಮಾಂಡೋ ಆಸ್ಪತ್ರೆ ಬಳಿ ಬರ್ತಾ ಇದ್ರು. ನಶೆಯಲ್ಲಿ ಮುಂದೆ ನಿಂತಿದ್ದ 4 ಕಾರುಗಳಿಗೆ ಡಿಕ್ಕಿ ಹೊಡೆದಿದ್ದಾರೆ.
ಸ್ಯಾಂಡಲ್ವುಡ್ ನಟ ಮಯೂರ್ ಪಟೇಲ್ ಕುಡಿದು ಅಜಾಗರೂಕತೆಯಿಂದ ಕಾರು ಚಾಲನೆ ಮಾಡಿ ಓಲ್ಡ್ ಏರ್ಪೋರ್ಟ್ ರಸ್ತೆ ಕಮಾಂಡೋ ಆಸ್ಪತ್ರೆ ಬಳಿಯಲ್ಲಿ ಅಪಘಾತವೆಸಗಿ ಅವರ Fortuner Car ಸೇರಿದಂತೆ ಒಟ್ಟು 5 ಕಾರುಗಳಿಗೆ ಡ್ಯಾಮೇಜ್ ಆಗಿದೆ. ಇದು ಒಂದು ಕಾರು ಅಂದ್ರೆ ಮುಂಭಾಗದಲ್ಲಿ ನಿಂತಿದ್ದಂತಹ ಕಾರಿನ ಹಿಂಭಾಗಕ್ಕೆ ಗುದ್ದಿರುವಂತದ್ದು.
ಸಿಗ್ನಲ್ ಬಳಿ ಕಾರುಗಳು ನಿಂತಿದ್ದಾಗ ಹಿಂದಿನಿಂದ ಬಂದ ಮಯೂರ್ ಪಟೇಲ್ ಕಾರು ಡಿಕ್ಕಿ ಹೊಡೆದಿದೆ. ಡಿಕ್ಕಿ ರಭಸ ಹೇಗಿತ್ತು ಅಂದ್ರೆ ಸಾಲಕ್ಕೆ ನಿಂತಿದ್ದ 4 ಕಾರುಗಳಿಗೆ ಡ್ಯಾಮೇಜ್ ಆಗಿದೆ.
ಸರ್, ರಾತ್ರಿ ಸುಮಾರು 9:15 ಸರ್ ನೈಟು ಬರಬೇಕಾದ್ರೆ ಅಲ್ಲಿ ಕಮಾಂಡೋ ಹಾಸ್ಪಿಟ್ಲ್ ಸಿಗ್ನಲ್ ಹತ್ರ ಸಿಗ್ನಲ್ ಬಿದ್ದಿದ್ದು ನಿಂತಿದ್ದು. ಎಲ್ಲ ಒಂದು ಎಲ್ಲ ಗಾಡಿಗಳು ನಿಂತಿದ್ದು ಸಿಗ್ನಲಲ್ಲಿ. ಆ ಹಿಂದ್ಲಿಂದ ಬಂದು ಸ್ವಿಫ್ಟ್ ಡಿಸೈರ್ಗೆ ಬೇರೆ ಗಾಡಿ ಹೊಡೆದಾಗ ಆಮೇಲೆ ನಮ್ಮ ಗಾಡಿಗೆ ಟಚ್ ಆಯಿತು. 3-4 ಗಾಡಿ ಹಿಂದಿಂದ ಹಿಂದಿಂದ ಟಚ್ ಆಗಿ ಹಿಂದೆ ಗಾಡಿ ಹಿಂದೆಗಡೆ ಎಲ್ಲ ಇದೇ ಓಪನ್ ಆಗ್ಬಿಟ್ಟೈತೆ ಸರ್ ಈ ಥರ.
ಈ ಕಾರನ್ನ ನೋಡಿ. ಈ ಕಾರು ಖರೀದಿ ಮಾಡಿ ಕೇವಲ 15 ದಿನಗಳಷ್ಟೇ ಆಗಿದೆ. ಈ ಕಾರಿನ ಮಾಲೀಕ ಶ್ರೀನಿವಾಸ್ ತನ್ನ ಹೆಂಡತಿಯ ಒಡವೆ ಅಡ ಇಟ್ಟು ಕಾರು ಖರೀದಿ ಮಾಡಿದ್ರು. ಈವರೆಗೆ ಒಂದು ಕೂಡ EMI ಕಟ್ಟಿಲ್ಲ. ಆಗ್ಲೇ ನಟ ಮಯೂರ್ ಕಾರು ಗುದ್ದಿದ ರಭಸಕ್ಕೆ ಜಖಮ್ಮಾಗಿದೆ. ಹೀಗಾಗಿ ಶ್ರೀನಿವಾಸ್ ಹಲಸೂರು ಸಂಚಾರಿ ಪೊಲೀಸ್ ಠಾಣೆಗೆ ದೂರು ಕೊಟ್ಟಿದ್ದಾರೆ.
ಕೇಳಿದ್ವಿ ಮಯೂರ್ ಪಟೇಲ್ ಅವ್ರಿಗೆ. ಅವರು ನೈಟು ಅದು ಡ್ರಿಂಕ್ಸ್ ಮಾಡಿದಾಗ ಸುಮ್ಮನೆ ಮಾಡಿಸ್ಕೊಡ್ತೀನಿ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾಯಿದ್ರು. ಏನು ಅದ್ರ ಬಗ್ಗೆ ಅವರೇನು ಜಾಸ್ತಿ ಇದು ಮಾಡಲಿಲ್ಲ. ಕಾರು ನಾವು EMI ಹೊಸ ಕಾರು ಸರ್, 15 ದಿನ ಆಗೈತೆ ಸರ್ ಬಂದೀಗ ಹೊಸ ಕಾರು. ಮಿಸಸ್ ಅವ್ರದ್ದು ಒಡವೆ, ನಮ್ಮದು ಸ್ವಲ್ಪ ಸೇವಿಂಗ್ಸ್ ದುಡ್ಡು, PF ದುಡ್ಡು ಎಲ್ಲ ಇದು ಮಾಡಿಬಿಟ್ಟು ಗಾಡಿ ತೊಗೊಂಡಿದ್ದು, ಏನೋ ದುಡಿಯೋಣ ಅಂತ ಅಂದ್ಬಿಟ್ಟು.
ಕೇಳಿದ್ರಲ್ಲ, ನಟ ಕುಡ್ದಿದ್ರು ಅಂತ ರಾತ್ರಿ ಮಾತನಾಡಿಸಿದ್ದ ಶ್ರೀನಿವಾಸ್ ಹೇಳ್ತಿದ್ದಾರೆ. ಆದ್ರೆ ಮಯೂರ್ ಪಟೇಲ್ ಹೇಳ್ತಾ ಇರೋ ಕತೆಯೇ ಬೇರೆ. ತಮ್ಮ ಕಾರಿಗೆ ಬ್ರೇಕ್ ಫೇಲ್ ಆಗಿತ್ತು, ಎಷ್ಟೇ ಕಂಟ್ರೋಲ್ ಮಾಡಿದ್ರೂ ಕಾರು ನಿಯಂತ್ರಣಕ್ಕೆ ಸಿಗ್ಲಿಲ್ಲ ಅಂತ ರೈಲು ಬಿಟ್ರು.
ಇನ್ಸಿಡೆಂಟ್ ಹೆಂಗಾಯ್ತು ಸರ್ ಅದು?
ಬ್ರೇಕ್ ಫೇಲ್ಯೂರ್
ಆಗಿತ್ತು ಸರ್ ಗಾಡಿ.
ಓಕೆ ಓಕೆ, ನೀವು ಯಾವ ಕಡೆಯಿಂದ ಬರ್ತಿದ್ದೀರಿ ಸರ್ ಅದು?
ನಾನು ಮನೆಗೆ ಬರ್ತಾ ಇದ್ದೆ.
ಹಾಂ ಹಾಂ, ಯಾವ ಕಡೆಯಿಂದ ಸರ್?
ಟ್ರಿನಿಟಿ ಸರ್ಕಲಿಂದ ಹಾಗೆ ಬಂದು ಓಲ್ಡ್ ಏರ್ಪೋರ್ಟ್ ರೋಡಿಂದ getting back to the house, ಮನೆಗೆ ಬರ್ತಾ ಇದ್ದೆ.
ಹಾಂ ಹಾಂ
ಕುತ್ಕೊಳ್ಳೇ ಇಲ್ವಲ್ಲ ಗಾಡಿ, ಡ್ರಿಂಕ್ ಸ್ಟಾಪ್.
ಹಾಂ ಹಾಂ ಹಾಂ
ಏನೋ ಸದ್ಯ ಅದು ಮುಂದ್ಗಡೆ ಫೋರ್ ವೀಲರ್ ಇದ್ದಿದ್ದಕ್ಕೆ ಒಳ್ಳೇದಾಯಿತು.
ಹಾಂ ಹಾಂ.
ಅದು ನಾನು ತುಂಬ ಅವಾಯ್ಡ್ ಮಾಡಿ ಹ್ಯಾಂಡ್ ಬ್ರೇಕ್ ಎಳೆದು ಎಲ್ಲ ಟ್ರೈ ಮಾಡಿದ್ರು ನಿಲ್ಲಿಲ್ಲ ಗಾಡಿ.
ನಟ ಮಯೂರ್ ಪಟೇಲ್ ಒಂದು ಕಾಲದ ಜನಪ್ರಿಯ ನಟ. 13ಕ್ಕೂ ಹೆಚ್ಚು ಸಿನಿಮಾಗಳ ಮೂಲಕ ಕನ್ನಡಿಗರನ್ನ ರಂಜಿಸಿದ್ದಾರೆ. ಆದರೆ ಸಮಾಜಕ್ಕೆ ಮಾದರಿಯಾಗಬೇಕಾಗಿದ್ದ ಆಕ್ಟರ್ ಕುಡಿದ ಮತ್ತಲ್ಲಿ ಸರಣಿ ಕಾರು ಅಪಘಾತ ಮಾಡಿದ್ದಾರೆ. ಸದ್ಯ ಈ ನಟನ ಕಾರನ್ನ ಪೊಲೀಸರು ಸೀಸ್ ಮಾಡಿದ್ದಾರೆ. ರಾಜಪ್ಪ, TV9, Bengaluru. ಹೊಯ್ಸಳರ ರಾಜಧಾನಿಯಾಗಿದ್ದ ಲಕ್ಕುಂಡಿ ದಿನಕ್ಕೊಂದು ವಿಸ್ಮಯಗಳಿಗೆ ಕಾರಣವಾಗ್ತಾ ಇದೆ. ಉತ್ಖನನದ 12ನೇ ದಿನವಾದ ಇಂದು ಘಟಸರ್ಪ, ಅಡಕೆ ಆಕಾರದ ಪುರಾತನ ಶಿಲೆಯೊಂದು ಪತ್ತೆಯಾಗಿದೆ. ಇನ್ನೊಂದು ಕಡೆ ಉತ್ಖನನ ನೋಡೋದಕ್ಕೆ ವಿದ್ಯಾರ್ಥಿಗಳು ಕೂಡ ಲಕ್ಕುಂಡಿಗೆ ಆಗಮಿಸ್ತಾ ಇದ್ದಾರೆ.
ಹೊಯ್ಸಳರ ರಾಜಧಾನಿಯಾಗಿದ್ದ ಲಕ್ಕುಂಡಿಯಲ್ಲಿ ಕಳೆದ 12 ದಿನಗಳಿಂದ ಉತ್ಖನನ ಕಾರ್ಯ ನಡೆಯುತ್ತಿದ್ದು, ನಿತ್ಯ ಒಂದೊಂದು ಪುರಾತನ ವಸ್ತುಗಳು ಪತ್ತೆಯಾಗ್ತಿವೆ. ಈವರೆಗೆ 40ಕ್ಕೂ ಹೆಚ್ಚು ಪ್ರಾಚೀನ ವಸ್ತುಗಳು ಪತ್ತೆಯಾಗಿವೆ. ಲಕ್ಕುಂಡಿಯಲ್ಲಿ ಮತ್ತೊಂದು ಘಟಸರ್ಪ ಶಿಲೆ ಪತ್ತೆ. ಲಕ್ಕುಂಡಿ ಗತವೈಭವ ಮರುಕಳಿಸುವುದಕ್ಕೆ ಲಕ್ಕುಂಡಿ ಪ್ರಾಧಿಕಾರ, ಪುರಾತತ್ವ ಇಲಾಖೆ ಸನ್ನದ್ಧವಾಗಿದೆ. ಉತ್ಖನನದ 12ನೇ ದಿನವಾದ ಇಂದು ಮತ್ತೊಂದು ಘಟಸರ್ಪ ಶಿಲೆ ಪತ್ತೆಯಾಗಿದೆ. ಮೂರು ಹೆಡೆಯ ನಾಗಶಿಲ್ಪ ಮತ್ತೆ ಕುತೂಹಲವನ್ನ ಹೆಚ್ಚಿಸಿದೆ.
ಶಿಲ್ಪಕಲೆಗಳ ನಾಡು, ಐತಿಹಾಸಿಕ ದೇವಾಲಯಗಳ ಸ್ವರ್ಗ ಲಕ್ಕುಂಡಿಯಲ್ಲಿ ಬಗ್ದಷ್ಟು ವಿಶೇಷ ಶಿಲ್ಪಕಲೆಗಳನ್ನು ಪತ್ತೆ ಆಗ್ತೇವೆ. ಅದರಲ್ಲೂ ಕೂಡ ನಾಗಶಿಲ್ಪ ಹೊಂದಂತ ಏನು ಶಿಲ್ಪಕಲೆಗಳನ್ನು ದೊರೀತಾ ಇದ್ದೇವೆ. ಅದಕ್ಕೆ ಸಾಕಷ್ಟು ಕುತೂಹಲ ಕೂಡ ಹೆಚ್ಚಾಗಿದೆ. ಇವತ್ತು ಕೂಡ ಒಂದು 3 ಹೆಡೆ ಉಳ್ಳಂತ ನಾಗರ ಶಿಲ್ಪಕಲೆಯನ್ನು ಇವತ್ತು ಪತ್ತೆಯಾಗಿದೆ. ಅದು ಕೂಡ ಬಹಳ ವಿಶೇಷವಾದಂತು. ಈಗ ನಾವು ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ ಉತ್ಖನನ ಸ್ಥಳದಲ್ಲಿ ಇದ್ದೀವಿ. ಇದೇ ಒಂದು ಬಿ ಬ್ಲಾಕ್ ನಾವು ತೋರಿಸ್ತಾ ಇರೋದು. ಈ ಬಿ ಬ್ಲಾಕ್ನಲ್ಲಿ ಇವತ್ತು ಉತ್ಖನನ ಮಾಡ್ತಾ ಇದ್ರು. ಆ ಒಂದು ಸ್ಥಳದಲ್ಲಿ ಇವತ್ತು ವಿಶೇಷವಾದಂಥ ಶಿಲ್ಪಕಲೆಯನ್ನು ಪತ್ತೆಯಾಗಿದೆ. ಯಾಕಂತಂದ್ರೆ ಇದೇ ಒಂದು ಸ್ಥಳದಲ್ಲಿ ಪದೇ ಪದೇ ನಾಗರ ಹಾವಿನ ಒಂದೇನು ಶಿಲ್ಪಕಲೆ ಇರುವಂತ ಏನು ಶಿಲ್ಪಗಳು ಪತ್ತೆ ಆಗ್ತವೆ. ಇದು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ, ಸಾಕಷ್ಟು ಕೌತುಕ ಕಾರಣ ಆಗಿದೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಲಕ್ಕುಂಡಿಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಚಿನ್ನ ಇದೆ, ನಿಧಿ ಇದೆ ಅಂತ ಹೇಳಲಾಗ್ತಿದೆ. ಈಗಾಗಲೇ ಕೂಡ ಅದು ಸಾಬೀತು ಕೂಡ ಆಗಿದೆ. ಚಿನ್ನ ಕೂಡ ಪತ್ತೆಯಾಗಿದೆ, ಹವಳ ಮುತ್ತುಗಳು ಕೂಡ ಪತ್ತೆಯಾಗಿವೆ. ಈ ಹಿನ್ನೆಲೆಯಲ್ಲಿ ಇಲ್ಲಿನ ಒಂದು ಲಕ್ಕುಂಡಿಯ ಸಂಪತ್ತನ್ನ ಏನು ಘಟಸರ್ಪಗಳು, ನಾಗಸರ್ಪಗಳು ಕಾಯ್ತವೆ ಅನ್ನುವಂಥದ್ದು ಕೂಡ ಸಾಕಷ್ಟು ಚರ್ಚೆ ಆಗ್ತಿದೆ.
ಘಟಸರ್ಪ ಅಷ್ಟೇ ಅಲ್ಲ, ಇಂದಿನ ಉತ್ಖನನದ ವೇಳೆ ಅಡಕೆ ಆಕಾರದ ವಿಶೇಷ ಶಿಲೆಯೊಂದು ಪತ್ತೆಯಾಗಿದೆ. 4 ಬ್ಲಾಕ್ಗಳಲ್ಲಿ ಉತ್ಖನನ ನಡೆಯುತ್ತಿದ್ದು, ಬ್ಲಾಕ್ ಎನಲ್ಲಿ ಶಿಲೆ ಪತ್ತೆಯಾಗಿದ್ದು ಕಲ್ಯಾಣ ಚಾಲುಕ್ಯರ ಕಾಲದ್ದು ಅಂತ ತಜ್ಞರು ಹೇಳ್ತಿದ್ದಾರೆ.
ಎನ್ನುವಂಥ ಅಡಿಕೆ ಇರ್ತದೆ, ಒಂದು ಅಡಿಕೆ ಆಕಾರದಲ್ಲಿ ಇರುವಂಥ ಇದು ವಸ್ತು. ಇದು ಬಳಪದ ಕಲ್ಲು ಅಂತ ಹೇಳಲಾಗ್ತಿದೆ. ಇದು ಕಪ್ಪು ಶಿಲೆ ಅಂತೇಳಿ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಇದು ಕಪ್ಪು ಶಿಲೆ ಅಂದ್ರೆ ಸಾಮಾನ್ಯವಾಗಿ ಒಂದು ಕಲ್ಯಾಣ ಚಾಲುಕ್ಯರ ಒಂದು ಕಾಲದಿರ್ಬೋದು. ಇದು ದೇವಸ್ಥಾನದ ಅಲಂಕಾರಿಕ ವಸ್ತು. ಈ ಒಂದು ಆ ಒಂದು ದೇವಸ್ಥಾನಕ್ಕೆ ಬಳಸಲಾಗುತ್ತದೆ ಅಂತ ಹೇಳಿ ಹೇಳಾಗ್ತಿದೆ. ಇದು ಇವತ್ತೇ ಬೆಳಿಗ್ಗೆ ಪತ್ತೆಯಾಗುವಂಥದ್ದು. ನಿನ್ನೆ ಕೂಡ ಯಾವುದೇ ಒಂದು ವಸ್ತುಗಳು ಇಲ್ಲಿ ಪತ್ತೆಯಾಗಿದ್ದಿಲ್ಲ. ಇವತ್ತು 12ನೇ ದಿನದ ಒಂದು ಉತ್ಖನನ ಕಾರ್ಯದಲ್ಲಿ ಈ ಒಂದು ವಸ್ತು ಪತ್ತೆಯಾಗಿದೆ. ಈಗಾಗಲೇ ನೋಡ್ಬೋದು, ಒಂದು ಯಾವ ಒಂದು ಎ ಬ್ಲಾಕ್ ಅಲ್ಲಿ ಕೂಡ ನಾವು ಈ ಪತ್ತೆಯಾದಂಥ ಒಂದು ಎ ಬ್ಲಾಕ್ ಈ ಭಾಗದಲ್ಲಿದೆ, ನಮ್ಮ ಬಲಭಾಗದಲ್ಲಿ. ಆ ಒಂದು ಭಾಗದಲ್ಲಿ ಇವತ್ತು ಈ ಒಂದು ವಸ್ತುವನ್ನು ಪತ್ತೆ ಇದೆ.
ಇದೆಲ್ಲದರ ನಡುವೆ ಉತ್ಖನನ ನಡೆಯುತ್ತಿರುವ ಲಕ್ಕುಂಡಿಗೆ ಇತಿಹಾಸ ವಿದ್ಯಾರ್ಥಿಗಳ ದಂಡೆ ಹರಿದು ಬರ್ತಿದೆ. ಧಾರವಾಡ ಜಿಲ್ಲೆ ನವಲಗುಂದ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳು ಉತ್ಖನನವನ್ನ ಕಣ್ಣಾರೆ ಕಂಡು ಸಂತಸ ಹೊರ ಹಾಕಿದ್ದಾರೆ.
ಲಕ್ಕುಂಡಿ ಗ್ರಾಮದಲ್ಲಿ ಯಾವಾಗ ಚಿನ್ನ ಸಿಕ್ತೋ ನಂತರ ಉತ್ಖನನ ಆರಂಭ ಆಗಿದೆ. ಈ ಉತ್ಖನನ ನೋಡೋಕೆ ಕೂಡ ಇತಿಹಾಸ ಓದ್ತಾ ಇರುವ ವಿದ್ಯಾರ್ಥಿಗಳ ದಂಡ ಈಗ ಲಕ್ಕುಂಡಿಗೆ ಹರಿದು ಬರ್ತಾ ಅಂತ ಹೇಳ್ಬೋದು. ಈಗ ನೋಡ್ಬೋದು, ಈಗ ಕೋಟೆ ವೀರಭದ್ರೇಶ್ವರ ದೇವಸ್ಥಾನ ಆವರಣದಲ್ಲಿ ಏನು ಈಗ ಉತ್ಖನನ ಕಾರ್ಯ ನಡೀತಿದೆ, ಆ ಒಂದು ಕಾರ್ಯ ಆ ಉತ್ಖನನ ಸ್ಥಳ ನೋಡೋಕೆ ಇತಿಹಾಸ ಓದ್ತಾ ಇರುವ ವಿದ್ಯಾರ್ಥಿಗಳು ಕೂಡ ಆಗಮಿಸಿದ್ದಾರೆ. ಈಗ ಧಾರವಾಡ ಜಿಲ್ಲೆಯ ನವಲಗುಂದ ಏನು ನವಲಗುಂದದ ಪ್ರಥಮ ದರ್ಜೆ ಕಾಲೇಜಿನ ಸಾಕಷ್ಟು ವಿದ್ಯಾರ್ಥಿಗಳು ಬಂದಿದ್ದಾರೆ. ಆ ವಿದ್ಯಾರ್ಥಿಗಳಿಗೆ ಏನು ಪ್ರಾಕ್ಟಿಕಲ್ಲಿಗೆ ಅವರು ಯಾವ ರೀತಿ ಒಂದು ಉತ್ಖನನ ಮಾಡ್ತಾರೆ ಅಂತ ತಿಳ್ಕೊಳಕ್ಕೆ ಅವ್ರು ಬಂದಿದ್ದಾರೆ. ಈಗ ನಮ್ಮ ಜೊತೆ ಆ ಒಂದು ಕಾಲೇಜಿನ ಏನು ಉಪನ್ಯಾಸಕರು ಜೊತೆ ವಿದ್ಯಾರ್ಥಿಗಳು ಅವರನ್ನು ಮಾತಾಡೋಣ. ಮೇಡಮ್, ಈಗಾಗಲೇ ನೀವು ಥಿಯರಿಯಲ್ಲಿ ನೀವು ಸಾಕಷ್ಟು ತಿಳ್ಕೊಂಡಿರ್ಬೋದು ಈ ಉತ್ಖನನ ಹೇಗೆ ಮಾಡ್ತಾರೆ ಏನು ಅಂತೇಳಿ. ಪ್ರಾಕ್ಟಿಕಲಿ ಕೂಡ ನೀವು ನಿಮ್ಮ ವಿದ್ಯಾರ್ಥಿಗಳಿಗೆ ತೋರ್ಸಕ್ಕಂತ ಆಗ್ತಾ ಇಲ್ಲ. ಈಗ ಇಲ್ಲಿ ಬಂದಿರಿ, ಏನೇನು ನಿಮ್ಗೆ ನೋಡಿದ್ರಿ, ಯಾವೆಲ್ಲ ವಿದ್ಯಾರ್ಥಿಗಳಿಗೆ ನೀವು ಇದ್ರ ಬಗ್ಗೆ ಮಾಹಿತಿ ಕೊಟ್ರಿ ಅಂತ?
ಸರ್, ಇಲ್ಲಿ ನಾವು ಈ ಉತ್ಕರಣ ಒಂದು ಕ್ಷೇತ್ರಕ್ಕೆ ಭೇಟಿ ವಿದ್ಯಾರ್ಥಿಗಳೊಂದಿಗೆ ಭೇಟಿ ನೀಡಿದಾಗ ಶಿವಲಿಂಗ ಪೀಠದ ಬಗ್ಗೆ ನಾವು ಇಲ್ಲಿ ನೋಡಿದ್ವಿ. ಜೊತೆಗೆ ಸಮತಲ ಭೂ ಉತ್ಖನನವನ್ನು ಹೇಗೆ ಮಾಡ್ತಾ ಇದ್ದಾರೆ ಅನ್ನೋದು ನಮಗೆ ಅರ್ಥ ಆಯಿತು. ಮತ್ತೆ ಉತ್ಖನನ ಮಾಡಿರ್ತಕ್ಕಂಥ ಜಾಗದಲ್ಲಿ ಆಳವಾಗಿ ಅಗದಿರುವಂಥ ಸ್ಥಳವನ್ನ ವೀಕ್ಷಣೆ ಮಾಡಿದಾಗ ಏನೋ ಒಂದು ಕನ್ಸ್ಟ್ರಕ್ಷನ್ ಇರುವಂತಹ ಆ ಒಂದು ವೀಕ್ಷಣೆ ನಮಗೆ ಗೊತ್ತಾಗುತ್ತೆ. ಅದನ್ನು ನೋಡಿದಾಗ ಉತ್ಖನನದ ಬಗ್ಗೆ ವಿದ್ಯಾರ್ಥಿಗಳು ಪುಸ್ತಕದಲ್ಲಿ ಓದಿರ್ತಾರೆ, ಆದರೆ ಪ್ರಾಕ್ಟಿಕಲ್ ಆಗಿ ಅವರು ನೋಡಿರೋದಿಲ್ಲ. ಇದೇ ಪ್ರಥಮ ಬಾರಿ ನಾವು ವಿದ್ಯಾರ್ಥಿಗಳೊಂದಿಗೆ ಉತ್ಖನನ ನಡೀತಕ್ಕಂಥ ಆ ಒಂದು ಕ್ಷೇತ್ರಕ್ಕೆ ಭೇಟಿ ನೀಡಿದ್ದೀವಿ. ಅದನ್ನ ಆ ಪ್ರಾಕ್ಟಿಕಲ್ ಆಗಿ ನೋಡೋದಕ್ಕೆ ನಮಗೆ ಅವಕಾಶ ಸಿಕ್ತು ಸರ್.
ಇತ್ತ ಲಕ್ಕುಂಡಿಯ ಉತ್ಖನನ ಕಾರ್ಮಿಕರಿಗೆ ಕಡಿಮೆ ವೇತನ ನೀಡಲಾಗ್ತಿದೆ ಅಂತ TV9 ವರದಿ ಬಿತ್ತರಿಸಿತ್ತು. ಇದರ ಬೆನ್ನಲ್ಲೇ ಲಕ್ಕುಂಡಿ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಜಿಲ್ಲಾಡಳಿತ ಎಚ್ಚೆತ್ತುಕೊಂಡಿದ್ದು, ಜಿಲ್ಲಾಡಳಿತದಿಂದ ಓರ್ವ ಕಾರ್ಮಿಕನಿಗೆ 538 ರೂಪಾಯಿ ವೇತನ ನಿಗದಿಪಡಿಸಿದೆ.
ಸುಮಾರು 280 ಹಾಜರಿ ಎಂಟ್ರಿ ಆಗಿದೆ ನಮ್ಮ ಹಾಜರಿ ಪುಸ್ತಕದಲ್ಲಿ ಮತ್ತು ಬಯೋಮೆಟ್ರಿಕ್ನಲ್ಲಿ. ಅವರಿಗೆ 538 ರೂಪಾಯಿಯಂತೆ ನಾವು 1,55,000 ರೂಪಾಯಿ 438 ರೂಪಾಯಿ ಆಗುತ್ತೆ ವೇತನ. ಅಷ್ಟು ವೇತನವನ್ನು ನಾವು ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ ಒಪ್ಪಿಗೆಯನ್ನು ತೆಗೆದುಕೊಳ್ತೀವಿ. ವೇತನವನ್ನು ನಾವೇ ನೇರವಾಗಿ ಪಾವತಿ ಮಾಡಲಿಕ್ಕೆ ಬರಲ್ಲ. ಮಾನ್ಯ ನಿರ್ದೇಶಕರು, ಪುರಾತತ್ವ ವಸ್ತು ಸಂಗ್ರಹಾಲಯ ಮತ್ತು ಪರಂಪರೆ ಇಲಾಖೆಯವರು ನಿನ್ನೆ ದಿನ ನಮಗೆ ಇಷ್ಟು ವೇತನ ಪಾವತಿ ಮಾಡ್ರಿ ಅಂತೇಳಿ ನಮಗೆ ಕೊಟ್ಟಾರ.
ಚಂದ್ರಮೌಳೇಶ್ವರ ದೇವಸ್ಥಾನದಲ್ಲಿದ್ದೀವಿ, ನೋಡ್ಬೋದು. ಇದು ಚಂದ್ರಮೌಳೇಶ್ವರ ದೇವಸ್ಥಾನ. ಇದು ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾದಂಥ ದೇವಸ್ಥಾನ. ಈಗ ಅವತರ ಶಿಲ್ಪಕಲೆಗಳ ಬಗ್ಗೆ ಕೂಡ ನಾವು ನಿಮ್ಗೆ ತೋರಿಸುವಂಥ ಕೆಲಸ ಮಾಡ್ತೀವಿ. ನೋಡ್ಬೋದು, ಈ ಭಾಗದಲ್ಲಿ ಎಷ್ಟೊಂದು ಸುಂದರವಾದ ಕೆತ್ತನೆ ಇದೆ. ಆ ಒಂದು ಕಾಲದಲ್ಲಿ ಒಂದು ಸುಂದರವಾದ ದೇವಸ್ಥಾನ ನಿರ್ಮಾಣವಾಗಿತ್ತು. ಆದರೆ ಕಾಲಾಂತರದಲ್ಲಿ ಈ ಇಡೀ ದೇವಸ್ಥಾನ ಹುದುಗಿ ಹೋಗಿತ್ತು. ಇತ್ತೀಚಿನ ಕೆಲವು ವರ್ಷಗಳ ಹಿಂದೆನೇ ಈ ಒಂದು ದೇವಸ್ಥಾನ ಏನು ಮಣ್ಣಲ್ಲಿ ಮುಚ್ಚೋಗಿತ್ತು, ಎಲ್ಲವೂ ಕೂಡ ತೆಗೆಯುವಂತ ಕೆಲಸ ಮಾಡಲಾಗಿತ್ತು. ದ್ವಾರ ಭಾಗದಲ್ಲಿ ಏನು ಗಜಲಕ್ಷ್ಮಿ ಒಂದು ಚಿತ್ರ ಇದೆ. ಇದು ಈ ಒಂದು ಸಿಂಬಲ್ ಇತ್ತಂದ್ರೆ ಇದು ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾದಂಥ ದೇವಸ್ಥಾನ ಅಂತ ಹೇಳ್ತಾ ಇದ್ದಾರೆ. ಈ ಒಳಗೂ ಕೂಡ ನಾವು ನಿಮಗೆ ತೋರಿಸುವಂತ ಕೆಲಸ ಮಾಡ್ತೀವಿ. ಈ ಒಂದು ದೇವಸ್ಥಾನ ಸಾಕಷ್ಟು ಏನು ಶಿಲ್ಪಕಲೆಗಳನ್ನು ಹೊಂದಿದೆ. ಈ ಒಂದು ಚಂದ್ರಮೌಳೇಶ್ವರ ದೇವಸ್ಥಾನದಲ್ಲಿ ಒಳಭಾಗದಲ್ಲಿ ನಾವು ದ್ವಾರ ಭಾಗದಲ್ಲಿ ನಾವು ತೋರಿಸಿ ನೋಡ್ಬೋದು. ಅದು ಗರ್ಭಗುಡಿಯಲ್ಲಿ ಶಿವಲಿಂಗ ಒಂದು ಪ್ರತಿಷ್ಠಾಪನಾ ಮಾಡಲಾಗಿದೆ. ಇದು ಶಿವನ ನೃತ್ಯ ಮಾಡುವಂತ ಒಂದು ಶಿಲ್ಪಕಲೆ ನೋಡ್ಬೋದು. ಎಷ್ಟೊಂದು ಸುಂದರವಾದ ಕೆತ್ತನೆ ಇದೆ. ಇಷ್ಟೊಂದು ಒಂದು ಅದ್ಭುತವಾದ ಕಲೆ ಶ್ರೀಮಂತಿಕೆ ಇರುವಂತ ಈ ದೇವಸ್ಥಾನ ಇವತ್ತು ಹೊರಭಾಗದಲ್ಲಿ ಸಂಪೂರ್ಣ ಪಾಳು ಬಿದ್ದು ಹೋಗಿದೆ. ಕ್ಯಾಮರಾಮನ್ ಶಂಭು ಜೊತೆ ಸಂಜು ಪಾಂಡ್ರೆ, TV9 Gadag.